Hi friends, welcome to my Mourya and family YouTube channel. ಇವತ್ತು ನಮ್ಮ ಮನೇಲಿ ನಾವು ಬಿದಿರು ಕರಳೆ ಪಲ್ಯ ಮಾಡ್ತಿದ್ದೀವಿ. ವರ್ಷಕ್ಕೊಮ್ಮೆ ಆದರೂ ತಿನ್ನಬೇಕು ಅಂತ ಹೇಳ್ತಾರೆ. ಇದನ್ನು ಹೇಗೆ ಮಾಡಿದ್ವಿ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಮೊದಲನೇದಾಗಿ ಸಿಪ್ಪೆ ಎಲ್ಲ ನೀಟಾಗಿ ಬಿಡಿಸಿಟ್ಕೋಬೇಕು. ಸಿಪ್ಪೆ ಬಿಡಿಸಿದ್ದಾದಮೇಲೆ ಒಂದು ಐದರಿಂದ ಆರು ಸಲ ಚೆನ್ನಾಗಿ ತೊಳ್ಕೊಬೇಕು. ಒಬ್ರೊಬ್ಬರು ಒಂದು ಎರಡರಿಂದ ಮೂರು ದಿನ ನೆನೆ ಹಾಕ್ಬಿಟ್ಟು ಕೂಡ ಮಾಡ್ತಾರೆ, ಆಮೇಲೆ ತೊಳೆದು. ನಾವೇನಿಲ್ಲ, ಒಂದು ಐದಾರು ಸಲ ತೊಳ್ಕೊಂಡು ಚೆನ್ನಾಗಿ ಮಾಡ್ತಿದ್ದೀವಿ. ಹೇಗೆ ಮಾಡ್ತಿದ್ದೀವಿ ನೋಡಿ. ಚೆನ್ನಾಗಿ ತೊಳೆದಿರೋ ಬಿದಿರು ಕರಳೆ ಏನಿದೆಯೋ ಅದಕ್ಕೆ ಒಂದು ಸ್ವಲ್ಪ ಅರ್ಶಿಣದ ಪುಡಿನ ಹಾಕ್ಕೊಳ್ಬೇಕು. ನೋಡಿ, ಅರ್ಶಿಣದ ಪುಡಿ ಹಾಕ್ಕೊಂಡು ಅದ್ರ ಜೊತೆಗೆ ಬೆಳ್ಳುಳ್ಳಿನ ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಹಾಕೋಬೇಕು. ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪು ಹಾಕೋಬೇಕು. ಉಪ್ಪು ಹಾಕೊಂಡಿದ್ದಾದಮೇಲೆ ಅದಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋಬೇಕು. ನೋಡಿ, ಹಾಕೋತಿದ್ದೀವಿ. ಅಚ್ಚ ಖಾರದ ಪುಡಿ ಹಾಕೊಂಡಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ಮೇಲೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದು ಸಾಸಿವೆ ಹಾಕಬೇಕು. ಸಾಸಿವೆ ಚೆನ್ನಾಗಿ ಸಿಡಿಬೇಕು. ನೋಡಿ, ಚೆನ್ನಾಗಿ ಸಿಡಿತಿದೆ ಸಾಸಿವೆ. ಆಮೇಲೆ ಜಜ್ಕೊಂಡಿರೋ ಬೆಳ್ಳುಳ್ಳಿನ ಹಾಕಬೇಕು ಒಗ್ಗರಣೆಗೆ. ನೋಡಿ, ನಾವು ಜಜ್ಕೊಂಡಿರೋ ಬೆಳ್ಳುಳ್ಳಿನ ಹಾಕಿದ್ದೀವಿ. ಸಾಸಿವೆನೂ ಚೆನ್ನಾಗಿ ಸಿಡ್ದಿದೆ. ಮತ್ತು ಇದನ್ನೊಂದು ಸ್ವಲ್ಪ ಈ ಥರ ತಿರುಗಿಸ್ಕೋಬೇಕು. ಅದಾದಮೇಲೆ ಹಸಿ ಕರಿಬೇವು ಸೊಪ್ಪು ಹಾಕ್ಕೋಬೇಕು. ಒಣ ಕರಿಬೇವು ಸೊಪ್ಪನ್ನು ಹಾಕೋಬೋದು, ಆದರೆ ಹಸಿ ಕರಿಬೇವು ಸೊಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಫ್ಲೇವರ್ ಇರುತ್ತೆ ಅಂತ ಹಾಕ್ಕೊಂಡಿದ್ದೀವಿ. ಮತ್ತು ಇದಾದಮೇಲೆ ಸ್ವಲ್ಪ ಈರುಳ್ಳಿನ ಹಾಕೋಬೇಕು. ಈ ಈರುಳ್ಳಿನ ಎಣ್ಣೆಯಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು ಮೀಡಿಯಮ್ ಫ್ಲೇವಲ್ಲಿ. ಈರುಳ್ಳಿ ಚೆನ್ನಾಗಿ ಬೆಂದಮೇಲೆ ನಾವು ಮೊದಲೇ ಉಪ್ಪು ಖಾರದ ಜೊತೆ ಮಿಕ್ಸ್ ಮಾಡ್ಕೊಂಡಿರೋ ಕರಳೆ ಏನಿತ್ತು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿದ್ದಾದಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಿಟ್ಟು ಬೇಯಿಸಬೇಕು ಮೀಡಿಯಮ್ ಫ್ಲೇವಲ್ಲಿ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ ಇದು. ಇದಕ್ಕೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಕೊಂಡು ಉದುರಿಸಿದ್ರೆ ನೋಡಿ ಆಯಿತು, ಬಿಸಿ ಬಿಸಿಯಾದ ರುಚಿಯಾದ ಕರಳೆ ಪಲ್ಯ ರೆಡಿ ಆಯಿತು. ಇವಾಗ ಕರಳೆ ಪಲ್ಯಕ್ಕೆ ಕಾಂಬಿನೇಷನು ಅಕ್ಕಿ ರೊಟ್ಟಿ ಮಾಡ್ತಿದ್ದೀವಿ. ನೋಡಿ ಹೇಗೆ ಮಾಡ್ತಿದ್ದೀವಿ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಟು ಅದಕ್ಕೆ ನೀರು ಕಾಯಕ್ಕೆ ಇಟ್ಟಿದ್ದೀವಿ. ನೀರಿನ ಜೊತೆಗೆ ಆ ರೊಟ್ಟಿ ಕಲಸೋಕ್ಕೆ ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಚ ಉಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಯೋವರೆಗೂ ಬಿಡಬೇಕು. ಕುದ್ದಿದ್ದಾದಮೇಲೆ ಬರೀ ಅಕ್ಕಿ ಹಿಟ್ಟು, ಬೇರೆ ಯಾವುದು ಯೂಸ್ ಮಾಡಬಾರ್ದು. ಬರೀ ಅಕ್ಕಿ ಹಿಟ್ಟನ್ನು ಈ ಥರ ಗಂಟಾಗದೇ ಇರೋ ಥರ ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಇದನ್ನು ಸ್ಪೂನು ಇಲ್ಲ ಅಂದರೆ ಅನ್ನದ ಕೈ ಯಾವುದಾದ್ರೂ ಒಂದು ಯೂಸ್ ಮಾಡಿಕೊಂಡು ಸ್ವಲ್ಪನೂ ಗಂಟಾಗದೇ ಇರೋ ಥರ ಕಲಿಸ್ಕೋಬೇಕು. ಕಲಸಿದ್ದಾದಮೇಲೆ ಇದನ್ನು ಕೆಳಗಡೆ ಇಳಿಸ್ಕೋಬೇಕು. ನೋಡಿ, ಕೆಳಗಡೆ ಇಳಿಸ್ಕೊಂಡಿದ್ದಾದಮೇಲೆ ಕೈಯಲ್ಲಿ ಮುದ್ದೆ ಮಾಡ್ಕೋಬೇಕು ಇದನ್ನು. ಇವಾಗ ರೊಟ್ಟಿ ತಟ್ಕೋಬೋದು. ರೊಟ್ಟಿ ತಟ್ಕೊಳ್ಳೋಕೆ ಮುಂಚೆ ರೊಟ್ಟಿ ಕಲ್ಲು ಕಾಯೋಕೆ ಇಡೋಣ ಬನ್ನಿ. ಕಾಯೋಕೆ ಇಟ್ಟಿದ್ವಿ ನೋಡಿ. ರೊಟ್ಟಿ ಕಲ್ಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ರೊಟ್ಟಿ ಕಲ್ಲನ್ನ ಸ್ಟವ್ ಮೇಲೆ ಇಟ್ಟು ಕಾಯೋಕೆ ಇಟ್ಟಿದ್ದೀವಿ. ಇದು ಇವಾಗ ಕಲ್ಲು ಕಾಯೋ ಅಷ್ಟರಲ್ಲಿ ನಾವು ರೊಟ್ಟಿ ತಟ್ಟೋದು ಹೆಂಗೆ ತೋರಿಸ್ತೀನಿ ಬನ್ನಿ. ನೋಡಿ, ಕಲ್ಲು ಚೆನ್ನಾಗಿ ಕಾಯ್ತಿದೆ. ನೋಡಿ, ಈ ಥರ ಉಂಡೆ ಕಟ್ಕೊಂಡಿರ್ತೀವಲ್ಲ ನಾವು, ಮುದ್ದೆ ಕಟ್ಕೊಂಡಿರ್ತೀವಲ್ಲ, ಅದನ್ನು ಒಂದು ಸ್ವಲ್ಪ ತೊಗೊಂಡು ಈ ಥರ ಕೈಯಲ್ಲೇ ಕಟ್ ತಟ್ಕೋಬೇಕು. ರೊಟ್ಟಿನ ತಟ್ಕೊಂಡು ಈಗ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲ ಅಂದರೆ ರೊಟ್ಟಿ ಹಸಿ ಹಸಿ ವಾಸನೆ ಹೊಡೆಯುತ್ತೆ, ತಿನ್ನೋಕ್ಕಾಗಲ್ಲ.
ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ನಾವು ಉಲ್ಟಾ ಹಾಕ್ತಿದ್ದೀವಿ. ನೋಡೋಕ್ಕೆ ಫುಲ್ ವೈಟೇ ಇರುತ್ತೆ, ಆದರೆ ಒಳಗಡೆ ಚೆನ್ನಾಗಿ ಬೆಂದಿರುತ್ತೆ. ಯಾಕಂದರೆ ಬರೀ ಅಕ್ಕಿ ಹಿಟ್ಟೆ ಹಾಕಿರೋದ್ರಿಂದ ಬೆಂದಿಲ್ಲ ಅನ್ನೋ ಥರ ಕಾಣಿಸುತ್ತೆ, ಬಟ್ ಚೆನ್ನಾಗಿ ಬೆಂದಿರುತ್ತೆ ಒಳಗಡೆ. ರೊಟ್ಟಿ ಮಾಡಿದ್ದಾಯಿತು. ನೋಡಿ, ಇವಾಗ ಬಿಸಿ ಬಿಸಿ ರೊಟ್ಟಿ ಮತ್ತು ಕರಳೆ ಪಲ್ಯ ರೆಡಿಯಾಗಿದೆ. ನೋಡಿ, ಬಿದಿರು ಕರಳೆಯಲ್ಲಿ ಕೊಲೆಸ್ಟ್ರಾಲು ಮತ್ತು ಸಕ್ಕರೆ ಅಂಶ ಕಡಿಮೆ ಇರೋದ್ರಿಂದ ಶುಗರ್ ಇರೋರಿಗೆ ತುಂಬ ಒಳ್ಳೆಯ ಫುಡ್ ಅಂತಲೇ ಹೇಳ್ಬೋದು ಇದನ್ನು, ಕರಳೆನ. ಮತ್ತು ಈ ಬಿದಿರು ಕರಳೆಯಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಕರುಳಿನ ಸಮಸ್ಯೆಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆಗಿನ ಕಾಲದ ನಮ್ಮ ಅಜ್ಜಿ ಎಲ್ಲ ಹೇಳೋರು, ಹೊಟ್ಟೆ ಒಳಗಡೆ ಒಂದು ಕಲ್ಲು ಮತ್ತು ಒಂದು ಕೂದಲಿದ್ರೂ ಕೂಡ ಈ ಬಿದಿರು ಕರಳೆನ ತಿಂದರೆ ಕಡಿಮೆ ಆಗುತ್ತೆ ಅಂತ ಹೇಳೋರು. ಮೊದಲೆಲ್ಲ ಸಿಟೀಲಿ ಮಾತ್ರ ಇದನ್ನು ದುಡ್ಡು ಕೊಟ್ಟು ತೊಗೊಂಡು ತಿಂತಾಯಿದ್ರಂತೆ. ಇವಾಗ ಹಳ್ಳಿಲೂ ಕೂಡ ದುಡ್ಡು ಕೊಟ್ಟು ತಿನ್ನೋ ಪರಿಸ್ಥಿತಿ ಬಂದೈತೆ. ಹಳ್ಳಿ ಕಡೆ ಎಲ್ಲ ಬಿದಿರನ್ನ ಕಡಿತಾವ್ರಂತೆ, ಹಂಗಾಗಿ ದುಡ್ಡು ಕೊಟ್ಟು ತಿನ್ನೋ ಪರಿಸ್ಥಿತಿ ಬಂದಿದೆ. ನೋಡಿ ಫ್ರೆಂಡ್ಸ್, ಅಪರೂಪಕ್ಕೆ ಸಿಗೋ ಕರಳೆ ತುಂಬ ಆರೋಗ್ಯಕರವಾದದ್ದು. ಮಿಸ್ ಮಾಡಬೇಡಿ, ಒಂದು ಸಲ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.